Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಿವತ್ತು ಕುತ್ಕೊಂಡಿದ್ದಾರೆ, ಏನು ಹೇಳಕ್ಕೆ ಕುತ್ಕೊಂಡಿದ್ದಾರೆ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ ಟೈಟಲ್ ನೋಡುವಾಗಲೇ. ಹೌದು ಫ್ರೆಂಡ್ಸ್, ನಾನಿವತ್ತು ಪ್ರೆಗ್ನೆನ್ಸಿ ಲೇಡಿಗೆ ಮೋಸ್ಟ್ ಇಂಪಾರ್ಟೆಂಟಾಗಿ ಯೂಸ್ ಆಗುವಂಥ ಒಂದು ಕಂಟೆಂಟ್ ತೊಗೊಬಂದಿದ್ದೀನಿ. ಯೂಸ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಕಡೆಯಿಂದ ಒಂದು 10% ಆದರೂ ನಿಮಗೆ ಖುಷಿ ಆದರೆ ಮತ್ತು ಎಲ್ಪ್ ಆದರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬೇಬಿ ಬಾಯ್, ಬೇಬಿ ಗರ್ಲ್ ಯಾವ ಥರ ಸಿಮ್ಟಮ್ಸ್ ಇರುತ್ತೆ ಮತ್ತು ತಾಯಿ ಯಾವ ಥರ ಎಲ್ಲ ಕಷ್ಟ ಅನುಭವಿಸ್ತಾಳೆ ಅನ್ನೋದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವತ್ತು ಸ್ಕ್ಯಾನಿಂಗ್ ರಿಪೋರ್ಟ್ನ ತೊಗೊಬಂದಿದ್ದೀನಿ. ನನ್ನ ಮಗಳದು ಒಂದೆರಡು ಸ್ಕ್ಯಾನಿಂಗ್ ರಿಪೋರ್ಟು ಮಿಸ್ ಆಗಿದೆ. ನನ್ನ ಮಗಂದು 4 ಸ್ಕ್ಯಾನಿಂಗ್ ರಿಪೋರ್ಟು ಇದೆ. ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಅಂದರೆ ಬೇಬಿ ಬಾಯ್ಗೆ ಬೇಬಿ ಗರ್ಲ್ಗೆ ಡಿಫ್ರೆಂಟ್ಸ್ ಟೈಪ್ಸ್ ಆಫ್ ಅಂದರೆ ಸಿಮ್ಟಮ್ಸ್ ಇರುತ್ತೆ. ಬೇಬಿ ಗರ್ಲ್ಗೆ ಬೇರೆ ಥರ ಸಿಮ್ಟಮ್ಸ್. ನಾನು ಅನುಭವಿಸಿರೋದು, ನಾನು ಓನಾಗಿ ಅನುಭವಿಸಿ ಏನು ಅನುಭವಿಸಿ ಅಂದರೆ ನನಗೇನೇನು ಎಕ್ಸ್ಪೀರಿಯೆನ್ಸ್ ಆಗಿದೆ, ನನ್ನ ಬೇಬಿ ಬಾಯ್ಗೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ, ಬೇಬಿ ಗರ್ಲ್ಗೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಸಿಮ್ಟಮ್ಸ್ ಇದೆ ಅಂತ ನಿಮಗೆ scanning report ಸಮೇತ ನಿಮಗೆ ತೋರಿಸ್ತೀನಿ. ಯಾಕಂದರೆ ಬಾಯಲ್ಲಿ ಹೇಳೋದು ಒಂದು ದೊಡ್ಡದಲ್ಲ. ನಾನು ಕೂಡ ಎಷ್ಟು ತಲೆ ಕೆಡಿಸ್ಕೊಂಡು ಅಂದರೆ ಹೆಣ್ಮಗು ಆದ್ರೂ ಖುಷಿನೇ, ಗಂಡು ಮಗು ಆದ್ರೂ ಖುಷಿನೇ, ಆರೋಗ್ಯವಾಗಿ ಹುಟ್ಟಲಿ ಅಂತಲೇ ಕೇಳ್ಕೊಳ್ಳೋಣ. ಯಾವ್ದಾರು ಪ್ರೆಗ್ನೆನ್ಸಿ ಲೇಡೀಸ್ ನೋಡ್ತಾಯಿದ್ರೆ ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ ಮತ್ತು ಯಾರೂ ಕೂಡ ಜಾಸ್ತಿ ಯೋಚನೆ ಮಾಡಬೇಡಿ. ಎಲ್ಲರಿಗೂ ಒಂದು ಹೆಣ್ಣಾಗಲಿ ಒಂದು ಗಂಡಾಗಲಿ ಯಾವುದೇ ಮಗು ಹುಟ್ಟಿದ್ರು ಒಂದು ತಾಯಿ ಖುಷಿ ಆಗೇ ಆಗುತ್ತೆ. ಮತ್ತು ನನಗೇನಕ್ಕೆ ಜಾಸ್ತಿ ನಾನು ಯೂಟ್ಯೂಬ್ನ ನಾನು ನೋಡಿದೆ ಮತ್ತು ಈ ಥರ ಈಗ ನಾನು ಮಾಡ್ತಾಯಿದ್ದೀನಲ್ಲ ಕಂಟೆಂಟ್, ಆ ಥರ ಕಂಟೆಂಟ್ನ ಒಂದು ಬೇಬಿ ಬಾಯ್ಗೆ ಯಾವ ಥರ ಸಿಮ್ಟಮ್ಸ್ ಇರ್ತದೆ ಅಂತ ನಾನು ಯಾಕೆ ಜಾಸ್ತಿ ಒತ್ತು ಕೊಟ್ಟು ನೋಡಿದೆ ಅಂದರೆ, ನನಗೆ ಫಸ್ಟು ಪಾಪು ಬಂದು ಬೇಬಿ ಗರ್ಲ್, ನನ್ನ ಮಗಳು ಧನ್ವಿತಾ ಅಲ್ವಾ, ಹಾಗಾಗಿ ಸೆಕೆಂಡ್ ಪ್ರೆಗ್ನೆನ್ಸಿ ಬಾಯ್ ಆಗ್ಬೋದಾ ನೋಡೋಣ, ಯಾವ ಥರ ಇರುತ್ತೆ ಎಕ್ಸ್ಪೀರಿಯೆನ್ಸ್ ಮಾಡೋಣ. ಯೂಟ್ಯೂಬರ್ಸ್ ಹೇಳ್ತಿದ್ದಾರಲ್ಲ ಈ ಥರ ಟ್ರೈ ಮಾಡಿ ನೋಡಿದ್ರೆ ನನಗೆ ಅದರಲ್ಲಿ ರಿಸಲ್ಟ್ ಸಿಗ್ಬೋದು ಅಂತ ನಾನು ನೋಡಿದೆ. ನನಗೆ 100ಕ್ಕೆ 100 ರಿಸಲ್ಟ್ ಸಿಕ್ತು ನನಗೆ. ಯಾವ ಥರ ಇದೆ scanning report ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಪ್ಫುಲ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ನಿಮಿಷ.
ನೋಡಿ ಫ್ರೆಂಡ್ಸ್, ಇದು ನನ್ನ ಮಗಳು ಸ್ಕ್ಯಾನಿಂಗ್ ರಿಪೋರ್ಟು. ಇದು ನನ್ನ ಮಗಳು ಸ್ಕ್ಯಾನಿಂಗ್ ರಿಪೋರ್ಟು 2016ರಲ್ಲಿ ನನ್ನ ಮಗಳಿಗೆ ಕನ್ಸೀವ್ ಆಗಿದ್ದು ನಾನು. ಇಲ್ಲಿ ಕಾಣಿಸ್ತಿದೆ ಅನಿಸುತ್ತೆ, 148 FHR ಇದೆ. FHR ಅಂತ ನಾವು ಫಿಟಲ್ ಹಾರ್ಟ್ ರೇಟ್, ನಮ್ಮದು ಫಿಟಲ್ ಹಾರ್ಟ್ ರೇಟ್ನ ಶಾರ್ಟಾಗಿ FHR ಅಂತ ಕರೀತಾರೆ. ನಮ್ಮದು ಮಾಮೂಲಿ ಡಾಕ್ಟರ್ಸು ಕರೆಯೋದು ಆ ಥರ. FHR ಅಂದರೆ ಫಿಟಲ್ ಹಾರ್ಟ್ ರೇಟ್ 148 ಇದೆ ನನ್ನ ಮಗಳಿಗೆ. ನೋಡಿ, ಇಲ್ಲಿ 158 ಇದೆ, ಕಾಣಿಸ್ತಾ ಇದೆಯಲ್ವಾ? 158 ಫಸ್ಟ್ ಸ್ಕ್ಯಾನಿಂಗಲ್ಲಿದೆ ನಂದು. ಫಸ್ಟ್ ಸ್ಕ್ಯಾನಿಂಗಲ್ಲಿ 158 ಇದೆ. ಆ ಸ್ಕ್ಯಾನಿಂಗ್ ರಿಪೋರ್ಟ್ ಇನ್ನೂ 2-3 ಮಿಸ್ ಆಗಿದೆ ನಂದು. ನಿಮ್ಗೆ ಇಷ್ಟು ನೋಡಿದಾಗಲೇ ಗೊತ್ತಾಗುತ್ತೆ ಏನು ಅಂದ್ಬಿಟ್ಟು. ಆಲ್ಮೋಸ್ಟು ಅಂತಾರೆ ಪ್ಲಾಸೆಂಟಾ ಪೋಸ್ಟಿಯರ್ ಇದ್ದರೆ ಗಂಡು ಮಗು, ಆ್ಯಂಟೀರಿಯರ್ ಇದ್ದರೆ ಹೆಣ್ಮಗು. ನನಗೆ ಎರಡೂ ಕೂಡ ಆ್ಯಂಟೀರಿಯರೇ ಇದೆ. ಅದರಲ್ಲೇನು ನನಗೇನು ವ್ಯತ್ಯಾಸ ಅಂತೂ ಕಾಣಲಿಲ್ಲ. ನಾನು ಎಲ್ಲದರಲ್ಲೂ ಕೂಡ 100ಕ್ಕೆ 100 ರಿಸಲ್ಟ್ ಸಿಕ್ತು ನನಗೆ. ಆ್ಯಂಟೀರಿಯರ್ ಪೋಸ್ಟೀರಿಯರಲ್ಲೇ ನನಗೆ ಸ್ವಲ್ಪ ಕನ್ಫ್ಯೂಸ್ ಇತ್ತು. ನನ್ನ ಮಗ ಹುಟ್ಟೋವರೆಗೂ ಕನ್ಫ್ಯೂಸೇ ಇದ್ದೆ ನಾನು. ಆ್ಯಂಟೀರಿಯರ್ ಎರಡೂ ಮಗುಗೂ ಕೂಡ ನನಗೆ ಪ್ಲಾಸೆಂಟಾ ಆ್ಯಂಟೀರಿಯರ್ ಇತ್ತು, ಪೋಸ್ಟೀರಿಯರ್ ಇವ ನನ್ನ ಮಗಂಗಿರಲಿಲ್ಲ. ನನ್ನ ಮಗಳಿಗೂ ಆ್ಯಂಟೀರಿಯರ್, ನನ್ನ ಮಗಂಗೂ ಆ್ಯಂಟೀರಿಯರ್. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ? ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮಗೆ, ಫ್ರಂಟ್ ಕ್ಯಾಮ್ರಾದಲ್ಲಿ ಗೊತ್ತಾಗಲಿಲ್ಲ ಅಂದರೆ. ಇಲ್ಲಿ ನೋಡಿ, the placenta is anterior. ಇಲ್ಲಿ ಗೊತ್ತಾಗ್ತಿದೆಯಲ್ವಾ? The placenta is anterior. ನಿಮಗೆ ನನ್ನ ಮಗುನ ತೋರಿಸ್ತಾ ಗೊತ್ತಾಗುತ್ತೆ. ನನ್ನ ಮಗಳಲ್ಲಿ ಏನು ಲಕ್ಷಣ ಇತ್ತು ಅಂತ ಹೇಳ್ತೀನಿ ನೋಡಿ. ನನ್ನ ಮಗಳದಲ್ಲಿ FHR ಬಂದ್ಬಿಟ್ಟು 160 158ಲ್ಲೇ ಓಡ್ತಾಯಿತ್ತು. ನನ್ನ ಮಗಳು ಡೆಲಿವರಿ ಆಗೋವರೆಗೂ 150, ಲಾಸ್ಟ್ 140 ಇತ್ತು. ಅಲ್ಲಿ ಆಪ್ರೇಷನ್ ಥಿಯೇಟರ್ಗೆ ಹೋದಾಗ 148 ಏನೋ ಸಮಥಿಂಗ್ ಇತ್ತು ಅಷ್ಟೇ. ಅದಕ್ಕೂ ಮೀರಿ ಕೆಳಗಡೆ ಬರಲೇ ಇಲ್ಲ ನನ್ನ ಮಗಳದು. ನಾನಿದು ಆಲ್ಮೋಸ್ಟ್ ಒಂದು 50-60% ಪ್ರೆಗ್ನೆನ್ಸಿ ಲೇಡೀಸ್ ಹೇಳೋದು ಹೆಣ್ಮಗುಗೆ ತುಂಬ ಜಾಸ್ತಿ ಹಾರ್ಟ್ ಬೀಟ್ ಇರುತ್ತೆ ಅಂತ ಹೇಳ್ತಾರೆ. ನನ್ನ ಮಗಳಿಗೆ ನೋಡಿ, FHR ಬಂದು 158 ಓಡ್ತಿತ್ತು, ಆ್ಯಂಟೀರಿಯರೇ ಇತ್ತು. ನನ್ನ ಮಗಳಲ್ಲಿ ಸ್ವಲ್ಪ ಗ್ಲೋನೆಸ್ ಕಾಣಿಸ್ತಿತ್ತು ಅನಿಸುತ್ತೆ ನನಗೆ. ಆವಾಗ ಅಷ್ಟು ಚೆಕ್ ಮಾಡೋಷ್ಟು ನನಗೆ ಪೇಷನ್ಸ್ ಇರಲಿಲ್ಲ, ಮತ್ತು ನಾನು ಚೆಕ್ ಮಾಡ್ಕೊಂಡಿರಲಿಲ್ಲ. ನನ್ನ ಮಗಳು ಯಾವ್ದಾದ್ರು ಮಗು ಹುಟ್ಲಿ, ಫಸ್ಟ್ನೇದು ಎರಡನೇದು ನೋಡೋಣ ಅಂದ್ಬಿಟ್ಟು ಆ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು. ನನ್ನ ಮಗಳಲ್ಲಿ ತುಂಬ ವಾಮಿಂಟ್ ಇತ್ತು, ತುಂಬ ವಾಮಿಟ್ ಸೆನ್ಸೇಷನ್ ಅಂತೂ ತುಂಬಾ ಇತ್ತು ಅಂತ ಹೇಳ್ಬೋದು. ಒಂದು ನೀರು ಕೂಡ ಕುಡಿಯೋಕ್ಕಾಗ್ತಿರ್ಲಿಲ್ಲ. ನಾನು ಬೆಳಗ್ಗೆ ಮಾರ್ನಿಂಗಿಂದ ಹಿಡಿದು ನಾನು ನೈಟ್ ಮಲಗೋವರೆಗೂ ನನಗೆ ವಾಮಿಟ್ ತುಂಬ ಜಾಸ್ತಿ ಇತ್ತು. ನನ್ನ ಮಗಳಲ್ಲಿ ಮುಖದಲ್ಲಿ ಗ್ಲೋನೆಸ್ ಇತ್ತು, ಮತ್ತು ನನಗೆ ಹೊಟ್ಟೆ ಕಾಣಿಸ್ತಿರ್ಲಿಲ್ಲ. ನನಗೆ ಹೊಟ್ಟೆ ಅಂತೂ ಸ್ವಲ್ಪನೂ ಕಾಣಿಸ್ತಾನಿರಲಿಲ್ಲ. ಇವಳು ಪ್ರೆಗ್ನೆಂಟಾ ಇಲ್ವಾ ಅನ್ನೋ ಥರನೇ ನಾನು ಇದ್ದಿದ್ದು. ನನಗೆ ಮೇಯ್ನು ಫಸ್ಟ್ ಬಂದು ನನಗೆ ಹೊಟ್ಟೆನೇ ಕಾಣಿಸ್ತಿರ್ಲಿಲ್ಲ. ಸೆಕೆಂಡ್ ಒನ್ನು ನನಗೆ ವಾಮಿಟ್ ಜಾಸ್ತಿ ಇತ್ತು. ಮೂರನೇದು ಬಂದು ನಾನು ಸ್ವಲ್ಪ ಗ್ಲೋನೆಸ್ ಬಂದಿದೆ. ಮತ್ತು ಹೇರು ಫುಲ್ಲು ಏರ್ ಫಾಲ್ ಆಗ್ತಿತ್ತು ನನಗೆ, ತುಂಬ ಏರ್ ಫಾಲ್ ಆಗ್ತಿತ್ತು. ತುಂಬ ಅಂದರೆ ತುಂಬ ಏರ್ ಫಾಲ್ ಆಗ್ತಿತ್ತು. 4 5 ಬಂದು ನನಗೆ ಅಷ್ಟೇ ಅಂತ ಹೇಳ್ಬೋದು, ಜಾಸ್ತಿ ಏನಿಲ್ಲ. ಊಟ ಚೆನ್ನಾಗಿ ತಿಂತಿದ್ದೆ, ಕೆಲಸನೂ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಿದ್ದೆ. ಮೂಡಿ ಅಂತ ಏನಿರಲಿಲ್ಲ, ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೆ. ನನ್ನ ಮಗಳು ಪ್ರೆಗ್ನೆನ್ಸಿಲಿ ಮಾತ್ರ ತುಂಬ ಆ್ಯಕ್ಟಿವ್ ಆಗಿದ್ದೆ. ಇಷ್ಟು ನನ್ನ ಮಗಳಲ್ಲಿ ಕಂಡು ಬಂದಂಥ ಲಕ್ಷಣಗಳು. ಇನ್ನು ನನ್ನ ಮಗನಿಗೆ ತುಂಬ ಇದೆ. ಬೇಬಿ ಬಾಯ್ಗಂತೂ ಹೇಳ್ಕೊಳ್ಳೇಬಾರ್ದು, ಅಷ್ಟೊಂದು ನನಗೆ ವೇರಿಯೇಷನ್ ಕಾಣ್ತು. ನನ್ನ ಬಾಡೀಲಿ ಆಗಿರ್ಬೋದು, ನನ್ನ ಆ್ಯಕ್ಟಿವಿಟೀಲಿ ಆಗಿರ್ಬೋದು, ಅಷ್ಟೊಂದು ವೇರಿಯೇಷನ್ ಕಾಣಿಸ್ತು. ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮೊದಲು ನನ್ನ ಮಗನ scanning report ತೋರಿಸ್ತೀನಿ ನಿಮಗೆ. ನನ್ನ ಮಗಂದು ಫಸ್ಟ್ scanning report ಇದು. ನಿಮ್ಮ ಜೊತೆ ಎಲ್ಲ ಆಮೇಲೆ ನನ್ನ ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀಟಾಗಿ ಡೀಟೇಲಾಗಿ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು. ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ನಿಮ್ಮ ಜೊತೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಆಮೇಲೆ ತೋರಿಸ್ತೀನಿ ನಾನು. FHR ಬಂದ್ಬಿಟ್ಟು 167 ಇದೆ ಫಸ್ಟು. ಅಂದರೆ 1 ಮಂತ್ 8 ಡೇಸ್ಗೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದು, ಕನ್ಸೀವ ಏನೋ ನೋಡೋಣ ಅಂದ್ಬಿಟ್ಟು ಹೋಗಿದ್ದು. ಅವತ್ತೇ ಸ್ಕ್ಯಾನಿಂಗ್ ಮಾಡಿಸಿದ್ರು. ಅವತ್ತು 167, ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮಗೆ. 167 ಬಂದಿದೆ first scanning report. Second scanning report ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ? ಎಲ್ಲ ಆಪೋಸಿಟೇ ಕಾಣಿಸ್ತಾ ಇದೆ. ನಾನೇ ಹೇಳ್ತೀನಿ, ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಮಗಂದು ಸೆಕೆಂಡ್ scanning report ಇದು 141, ಅಂದರೆ 167 ಇದ್ದಿದ್ದು 1 ಮಂತಿಗೆಲ್ಲ 141 ಆಗಿದೆ. ಗೊತ್ತಾಗ್ತಾ ಇದೆಯಲ್ವಾ?
ನೋಡಿ ಇಲ್ಲಿ ನೋಡಿ, ಪ್ಲಾಸೆಂಟಾ ಆ್ಯಂಟೀರಿಯರ್ ಗೊತ್ತಾಗ್ತಾ ಇದೆಯಲ್ವ ನಿಮ್ಮ ಜೊತೆ? ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಮಾಡಿಬಿಡ್ತಾರೆ. ಅಂದರೆ ಅವ್ರವ್ರ ಎಕ್ಸ್ಪೀರಿಯೆನ್ಸ್ ಏನಾಗಿದೆ, ಅವ್ರವ್ರ ಓನ್ ಎಕ್ಸ್ಪೀರಿಯೆನ್ಸ್ ಏನಾಗಿದೆ ನನ್ನಂಗೆ ಅವರು ಕೂಡ ಶೇರ್ ಮಾಡ್ಕೊತಾರೆ. ನನಗೇನು ಗೊತ್ತೋ ನಾನು ಹೇಳ್ತಾ ಇದ್ದೀನಿ, ಯಾರೂ ಕನ್ಫ್ಯೂಸ್ ಆಗಬೇಡಿ. ಪ್ರೆಗ್ನೆನ್ಸಿ ಲೇಡೀಸ್ಗೆ ತುಂಬ ಎಲ್ಪ್ ಆಗುತ್ತೆ ಈ ವಿಡಿಯೋ. ಇಷ್ಟ ಇಲ್ಲ ಅಂದವ್ರು ಸ್ಕಿಪ್ ಮಾಡ್ಕೋಬೋದು, ಇಂಟ್ರೆಸ್ಟ್ ಇದ್ದವ್ರು ನೋಡ್ಬೋದು. ನನ್ನ ಮಗಂದು ಕೂಡ ಪ್ಲಾಸೆಂಟಾ ಆ್ಯಂಟೀರಿಯರ್, ನನ್ನ ಮಗಳದ್ದು ಆ್ಯಂಟೀರಿಯರ್ ಇದೆ, ನನ್ನ ಮಗಂದು ಆ್ಯಂಟೀರಿಯರ್ ಇದೆ. ಸೆಕೆಂಡ್ ಆಯಿತು. ಥರ್ಡ್ ಒನ್ ನೋಡಿ, ಥರ್ಡ್ ಒನ್ scanning report ನೋಡಿ. FHR ಬಂದ್ಬಿಟ್ಟು ಇಲ್ಲಿ ವೇರಿಯೇಷನ್ ಆಗಿದೆ, 146 ಆಗಿದೆ, 146 ಆಗಿದೆ. ಅಷ್ಟೊತ್ತಿಗಾಗಲೇ ನನಗೆ ಜಾಸ್ತಿ ಮಾಡಲಿಲ್ಲ. ಜಾಸ್ತಿ ಸ್ಕ್ಯಾನಿಂಗ್ ಯಾರಿಗೆ ಮಾಡ್ತಾರೆ ಅಂತ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಇದ್ದರೆ, ಪಾಪುಗೆ ಏನಾರು ಪ್ರಾಬ್ಲಮ್ ಇದ್ದರೆ ಮತ್ತು ಮದರ್ಗೆ ಏನಾರು ಪ್ರಾಬ್ಲಮ್ ಇದ್ದರೆ ಒಂದು 5-6 ಸ್ಕ್ಯಾನಿಂಗ್ ಬರೀತಾರೆ. ನಾರ್ಮಲ್ ಆಗಿದೆ, ಏನೂ ಕೂಡ ಪ್ರಾಬ್ಲಮ್ ಇಲ್ಲ, ತಾಯಿ ಮಗು ತುಂಬ ಚೆನ್ನಾಗಿದ್ದಾರೆ ಅಂದರೆ ಒಂದು 4 ಸ್ಕ್ಯಾನಿಂಗ್ ಅಷ್ಟೇ ಮಾಡೋದು. ನನಗೆ ನಾಲ್ಕಷ್ಟೇ ಸ್ಕ್ಯಾನಿಂಗ್ ಮಾಡಿರೋದು, ಅಷ್ಟೇ ಕರೆಕ್ಟಾಗಿದೆ ನನ್ನ ಮಗಂದು. ಇದರಲ್ಲಿ ಬಂದ್ಬಿಟ್ಟು ಮೂರನೇ ಸ್ಕ್ಯಾನಿಂಗಲ್ಲಿ 146 ಇದೆ. ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ. 146 ಇದೆ, ಫುಲ್ಲು ನಾರ್ಮಲ್ ಆಗಿದೆ, ಆ್ಯಂಟೀರಿಯರ್ ಇದೆ ನೋಡಿ. ಪ್ಲಾಸೆಂಟಾ ಸಿಟ್ ಆ್ಯಂಟೀರಿಯರ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಆ್ಯಂಟೀರಿಯರ್. ಲಾಸ್ಟ್ ಮೂಮೆಂಟ್ವರೆಗೂ ನಂದು ಆ್ಯಂಟೀರಿಯರ್ ಇದೆ, ಪೋಸ್ಟೀರಿಯರ್ಗೆ ಬರಲೇ ಇಲ್ಲ. ಲಾಸ್ಟ್ ಸ್ಕ್ಯಾನಿಂಗ್ ನಿಮ್ಮದು ಶೇರ್ ಮಾಡ್ಕೊತೀನಿ. ನನ್ನ ಮಗಳಲ್ಲಿ 160, 140 ಸಮಥಿಂಗ್ ಏನೋ ಇತ್ತು ಲಾಸ್ಟು ನಾನು ಆಪ್ರೇಷನ್ ಥಿಯೇಟರ್ಗೆ ಹೋದಾಗ. ನನ್ನ ಮಗಳು ಆಪ್ರೇಷನ್ ಥಿಯೇಟರ್, ನನ್ನ ಮಗನ ಆಪ್ರೇಷನ್ ಥಿಯೇಟರ್ಗೆ ಹೋದಾಗ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, 129 ಬಂದಿದೆ, 129 ಇದೆ. FHR ಬಂದ್ಬಿಟ್ಟು 129 ಇದೆ. ಇಲ್ಲಿ ನೋಡಿ ಆ್ಯಂಟೀರಿಯರೇ ಇದೆ, ನನಗೆ ಪೋಸ್ಟೀರಿಯರ್ ಬರಲೇ ಇಲ್ಲ. ನೀವು ಆ್ಯಂಟೀರಿಯರು ಪೋಸ್ಟೀರಿಯರು ತಲೆನೇ ಕೆಡಿಸ್ಕೋಬೇಡಿ. ನೀವು ಯಾರು ಪೇರೆಂಟ್ಸ್ ಅಂದರೆ ಪ್ರೆಗ್ನೆನ್ಸಿ ಲೇಡೀಸು ಯೂಟ್ಯೂಬ್ ನೋಡಿ ಸ್ವಲ್ಪ ಅನುಭವ ತಗೊಳ್ಳೋಣ ಮತ್ತು ನಮಗೂ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ನೀವು ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಯಾರೂ ಕೂಡ ಆ್ಯಂಟೀರಿಯರ್ ಪೋಸ್ಟೀರಿಯರ್ಗೆ ತಲೆನೇ ಕೆಡಿಸ್ಕೋಬೇಡಿ. ಅವರವರು ತಾಯ್ದಿರ ಮೇಲೆ ಡಿಪೆಂಡ್ ಆಗುತ್ತೆ ಅಂತಾರೆ, ಅವರವರು ಅಂದರೆ ಮದರ್ ಮೇಲೆ ಮತ್ತು ಗ್ರ್ಯಾಂಡ್ ಮಾ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾರೆ. ನೀವು ಅದಕ್ಕೆ ತಲೆನೇ ಕೆಡಿಸ್ಕೋಬೇಡಿ. ನೀವು ಆರೋಗ್ಯವಾಗಿರಿ, ಸುರಕ್ಷಿತವಾಗಿರಿ. ನಾನು ಇಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಗೊತ್ತಾಯ್ತೈತಲ್ವ? ಅದರಲ್ಲಿ ನನಗೇನು ಸ್ಕ್ಯಾನಿಂಗಲ್ಲಿ ನನಗೇನು ಗೊತ್ತಾಗ್ತು ಅಂದರೆ, ನನಗೆ ಹಾರ್ಟ್ ಬೀಟಲ್ಲಿ ನನಗೆ ಗೊತ್ತಾಯಿತು. ನನ್ನ ಮಗಳಿಗೆ ನಿಮಗೆ ನೋಡ್ದಂಗೆ 160, 140 ಈ ರೇಂಜಲ್ಲೇ ಇದೆ. ನನ್ನ ಮಗಂಗೆ ಮಾತ್ರ 129 ಬಂದಿದೆ ಲಾಸ್ಟ್ ಮೂಮೆಂಟಿಗೆ. ನನ್ನ ಮಗಳಿಗೆ ನಿಮ್ಗೆ ಹೇಳಿದ್ನಲ್ಲ ಸಿಮ್ಟಮ್ಸ್ ಯಾವ ಥರ ಇತ್ತು. ನನ್ನ ಮಗನಿಗೆ 13 ಸಿಮ್ಟಮ್ಸು ನನಗೆ ಗೊತ್ತಾಯಿತು. ಫಸ್ಟು ಬಂದ್ಬಿಟ್ಟು ವಾಮಿಂಟ್ ಸೆನ್ಸೇಷನ್, ತುಂಬ ಅಂದರೆ ಮಾರ್ನಿಂಗ್ ಸೆನ್ಸೇಷನ್ ಅಂತ ಕರಿತೀವಲ್ವ, ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ವಾಮಿಟ್ ಬರಂಗಾಗುತ್ತೆ, ಆದರೆ ವಾಮಿಟ್ ಆಗಲ್ಲ. ನನ್ನ ಮಗನಿಗೆ ಫುಲ್ಲು ಬೆಳಗ್ಗೆಯಿಂದ ಸಂಜೆವರೆಗೂ ನನಗೆ ವಾಮಿಟ್ ಇರಲಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಬ್ರಷ್ ಮಾಡುವಾಗ ಸ್ವಲ್ಪ ವಾಮಿಟ್ ಬಂದಂಗೆ ಆಗುತ್ತೆ, ಅದು ವಾಮಿಟ್ ಬರಲ್ಲ. ಸೆಕೆಂಡ್ ಒನ್ ಬಂದ್ಬಿಟ್ಟು ಗ್ಯಾಸ್ಟ್ರಿಕ್, ಎದೆ ಉರಿ ಬರೋದು, ಮತ್ತು ತೇಗ್ತೀವಲ್ಲ ನಾವು, ತೇಗ್ದಾಗ ಹುಳಿ ಹುಳಿ ಥರ ತೇಗ್ದಂಗೆ ಆಗೋದು, ಮತ್ತು ಸ್ಟ್ರೈಟಾಗಿ ನಮ್ಮ ಕೈಲಿ ಮಲ್ಗೋಕ್ಕೆ ಆಗಲ್ಲ, ಫುಲ್ಲು ಇಲ್ಲಿಂದ ಫುಲ್ಲು ಹೊಟ್ಟೆವರೆಗೂ ತುಂಬ ಉರಿ ಬರ್ತಾ ಇರುತ್ತೆ. ಅದು ಬೇಬಿ ಬಾಯ್ಗೆ ಮಾತ್ರ ಆಗೋದು. ಇದು ನಾನು ಕನ್ಫರ್ಮಾಗಿ ಹೇಳ್ತೀನಿ, ಇದು ಬೇಬಿ ಬಾಯ್ಗೆ ಆಗೋದು. ನಾನು ಹಲವಾರು ಫ್ರೆಂಡ್ಸ್ನ ನಾನು ತಿಳ್ಕೊಂಡಿದ್ದೀನಿ, ಹಲವಾರು ಯೂಟ್ಯೂಬರ್ಸ್ನ ನಾನು ನೋಡಿದ್ದೀನಿ, ನನಗೆ ಓನ್ ಎಕ್ಸ್ಪೀರಿಯೆನ್ಸು ಕೂಡ ಆಯಿತು. ಗ್ಯಾಸ್ಟ್ರಿಕ್ ತುಂಬ ಇರುತ್ತೆ ಬೇಬಿ ಬಾಯ್ಗೆ. ಮತ್ತು ಯೂರಿನ್ ಪಾಸ್ ಮಾಡಿದಾಗ ನಮಗೆ ಯೆಲ್ಲೋ ಇಶಾಗಿ ಬರುತ್ತೆ. ನಮಗೆ ಬೇಬಿ ಗರ್ಲಲ್ಲಿ ವೈಟ್ಗೆ ಗೊತ್ತಾಗುತ್ತೆ, ಬೇಬಿ ಬಾಯ್ಲ್ ಮಾತ್ರ ತುಂಬ ಎಲ್ಲೋ ಥರ ನಮಗೆ ಫೀಲ್ ಆಗುತ್ತೆ. ಎಲ್ಲೋ ಎಂತ ಹೇಳ್ತೀವಿ, ತುಂಬ ಅಂದರೆ ತುಂಬ ಎಲ್ಲೋ ಥರ ನನಗಂತೂ ಫೀಲ್ ಆಗಿದ್ದು ನನಗೆ. ಮತ್ತು ಫೋರ್ತ್ ಒನ್ನು ಏರ್ ಗ್ರೋತು, ತುಂಬ ಏರ್ ಗ್ರೋತ್ ಆಯ್ತು ನನಗೆ. ನನ್ನ ಮಗಳಲ್ಲಿ ಏರ್ ಫಾಲ್ ಆಯಿತು, ನನ್ನ ಮಗನಲ್ಲಿ ಏರ್ ಗ್ರೋತ್ ಆಯಿತು. ತುಂಬ ಉದ್ದ ಬೆಳೆಯುತ್ತೆ ಕೂದಲು ಅಂತ ಕರೀತಾರೆ ಗಂಡು ಮಕ್ಳಿಗೆ. ಐದನೇದು ಬಂದ್ಬಿಟ್ಟು ನನ್ನ ಮಗಳಿಗೆ ಹೊಟ್ಟೆನೇ ಕಾಣಿಸ್ತಿರ್ಲಿಲ್ಲ, ನನ್ನ ಮಗನಿಗೆ ಹೊಟ್ಟೆ ಸ್ವಲ್ಪ ದಪ್ಪ ಇತ್ತು ಮತ್ತು ರೌಂಡ್ ಶೇಪಲ್ಲಿರುತ್ತೆ. ಬೇಬಿ ಬಾಯ್ಗೆ ಬಂದುಬಿಟ್ಟು ರೌಂಡ್ ಶೇಪಲ್ಲಿ ಸ್ವಲ್ಪ ಹೊಟ್ಟೆ ಮುಂದೆ ಜಾಸ್ತಿ ಬಂದಿರುತ್ತೆ. ನನ್ನ ಮಗಳಲ್ಲಿ ಸ್ವೀಟು ತಿನ್ನಬೇಕು ಅಂತ ಇಷ್ಟನೇ ಆಗೋಕ್ಕಿಲ್ಲ. ನನ್ನ ಮಗನಿಗೆ ತುಂಬ ಸ್ವೀಟ್ ಇಷ್ಟ ಆಗ್ತಿತ್ತು. ನಮ್ಮ ಅಮ್ಮಂಗೆ ಲಾಸ್ಟ್ ಮೂಮೆಂಟಲ್ಲಿ 9 ಮಂತ್ಸ್ ಇನ್ನೇನು ಕಂಪ್ಲೀಟ್ ಆಗ್ತಾಯಿದೆ, ಇನ್ನೇನು ಹಾಸ್ಪಿಟಲ್ಗೆ ಹೋಗಬೇಕು ಅಂದಾಗ ನಮ್ಮಮ್ಮನ ಕೈಲಿ ಒಬ್ಬಿಟ್ಟು ಮಾಡಿಸ್ಕೊಂಡು ತಿಂದಿದ್ದೆ ನಾನು. ಅದು ತುಂಬ ನೆನಪಾಯ್ತು ನನಗೆ. ಒಬ್ಬಿಟ್ಟು ಮಾಡಿಕೊಡಿ ಅಮ್ಮ ಅಂತ ಕೇಳಿದೆ. ನಾನು ತುಂಬ ಸ್ವೀಟ್ ಇಷ್ಟ ಆಗ್ತಿತ್ತು ನನ್ನ ಮಗನ ಪ್ರೆಗ್ನೆನ್ಸಿಲಿ. ಮತ್ತು 7 1 ಬಂದುಬಿಟ್ಟು ಬೇಬಿ ಮೂಮೆಂಟು ತುಂಬ ರೈಟ್ ಸೈಡಲ್ಲೇ ಇರುತ್ತೆ. ನನಗೆ ಓನ್ ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಎಲ್ಲ ಮದರ್ಗೂ ಮತ್ತು ಎಲ್ಲ ಪ್ರೆಗ್ನೆನ್ಸಿ ಲೇಡಿಗೂ ನನ್ನ ಸಿಮ್ಟಮ್ಸೇ ಇರ್ತಾರೆ ಅನ್ನೋ ಹೇಳೋಕ್ಕಾಗಲ್ಲ, ನನ್ನ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನನಗೆ ರೈಟ್ ಸೈಡಲ್ಲೇ ತುಂಬ ಮೂಮೆಂಟ್ ಇತ್ತು ಪಾಪುದು, ನನಗೆ ಬೇಬಿ ಬಾಯ್ದು. ನನ್ನ ಮಗಳದು ಲೆಫ್ಟ್ ಸೈಡಲ್ಲಿತ್ತು.
ಮತ್ತು ಕತ್ತಿನ ಸುತ್ತ ತುಂಬ ಬ್ಲ್ಯಾಕ್ ಇತ್ತು ನನ್ನ ಮಗಂದ್ರಲ್ಲಿ. ನನ್ನ ಮಗಳದ್ರಲ್ಲಿ ಏನು ಅಷ್ಟು ಗೊತ್ತಾಗಲಿಲ್ಲ ನನಗೆ. ಇನ್ನೂ ನೋಡಿ, ಇನ್ನೂ ಅಷ್ಟು ನನಗೆ ಸರಿಯೇ ಹೋಗಿಲ್ಲ. ತುಂಬ ಫುಲ್ಲು ಕತ್ತೆ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಮತ್ತು ಈ ಮೂಗಿದೆಯಲ್ವ, ಇದು ತುಂಬ ಇಷ್ಟು ಅಗಲ ಬಂದಿತ್ತು. ನನಗೆ ಗೊತ್ತಾಗಿರೋದು ಇದು ಮೂಗು ಬಂದ್ಬಿಟ್ಟು ಇಷ್ಟು ಅಗಲ ಬರುತ್ತೆ, ಕತ್ತಿನ ಸುತ್ತ ತುಂಬ ಕಪ್ಪಾಗಿಬಿಡುತ್ತೆ. ಕತ್ತಿನ ಸುತ್ತ ತುಂಬ ಬ್ಲ್ಯಾಕ್ ಆಯಿತು. ಮತ್ತು 9-1 ಬಂದುಬಿಟ್ಟು ಹೊಟ್ಟೆ ಮೇಲೆ, ಹೊಟ್ಟೆ ಎದೆಯ ಭಾಗದಿಂದ ಫುಲ್ಲು ಕೆಳಗಡೆ, ಅಂದರೆ ಒಕ್ಕಳದಿಂದ ಕೆಳಗಡೆ ಸ್ವಲ್ಪ ಕೆಳಗಡೆ ಒಂದು ಲೈನ್ ಬರುತ್ತೆ ಈ ಥರ. ಹಿಂಗೆ ಫುಲ್ಲು ಒಂದು ಲೈನ್ ಬಂದು ಹಿಂಗೆ ಝೆಡ್ ಹೋಗಿ ತಿರ್ಗಾ ಲೈನ್ ಆಗುತ್ತೆ. ಅದಿದ್ದರೆ ಬೇಬಿ ಬಾಯ್ ಅಂತಲೇ ಕರಿತೀವಿ ನಾವು. ಅಂದರೆ ನನ್ನ ಮಗನಿಗೆ, ನನ್ನ ಮಗಳಿಗೆ ಫುಲ್ಲು ಲೈನ್ ಬಂದಿತ್ತು. ನನ್ನ ಮಗನಿಗೆ ಸ್ಟ್ರೈಟ್ ಬಂದು ಒಕ್ಳದ ಹತ್ರ ಒಂದು ವಿ ಶೇಪ್ ತಗೊಂಡು ತಿರ್ಗಾ ಕೆಳಗಡೆ ಡೌನ್ ಆಗಿತ್ತು. ಅದು ಬೇಬಿ ಬಾಯ್ ಅಂತ ಕರಿತೀವಿ ನಾವು ಅಂತ ನನ್ನ ಅನಿಸಿಕೆ. ಮತ್ತು ನನಗೆ ಹೊಟ್ಟೆ ದಪ್ಪ ಆದಂಗೆ ದಪ್ಪ ಆದಂಗೆ ಒಕ್ಲ ಸ್ವಲ್ಪ ಮುಂದೆ ಬಂದಂಗಾಗಿತ್ತು. ಹೊಟ್ಟೆ ಯಾವಾಗ ಸ್ವಲ್ಪ ದಪ್ಪ ಬರುತ್ತೆ, ದೊಡ್ಡ ದೊಡ್ಡ ಆಗ್ತಾ ಹೋಗುತ್ತೆ 9 ಮಂತ್ಸ್ 8 ಮಂತ್ಸ್ ಆದಾಗ, ಆವಾಗ ಸ್ವಲ್ಪ ಒಕ್ಲ ಸ್ವಲ್ಪ ಮುಂದೆ ಬಂದಂಗೆ ಆಗಿತ್ತು ನನಗೆ. ನೆಕ್ಸ್ಟು 11-1 ಬಂದುಬಿಟ್ಟು ಕಾಲು ಊತ, ತುಂಬ ಕಾಲು ಊತ ಬಂದುಬಿಟ್ಟಿತ್ತು. 7 ಮಂತ್ ಆದಮೇಲೆ 7, 8, 9 ಮಂತ್ ಡೆಲಿವರಿ ಆಗೋವರೆಗೂ ತುಂಬ ಕಾಲು ಊತ ಇತ್ತು. ನನ್ನ ಮಗಳಲ್ಲಿ ಕಾಲು ಊತನೇ ಇರಲಿಲ್ಲ ನನಗೆ. ನನ್ನ ಮಗಂದ್ರಲ್ಲಿ ಕಾಲು ಊತ ಇತ್ತು. ಇಷ್ಟು ನನ್ನ ಮಗನ ಸಿಮ್ಟಮ್ಸು. ನನ್ನ ಮಗನಿಗೆ ಹೇಳಿದ್ನಲ್ಲ, ಹಾರ್ಟ್ ಬೀಟು 165 ಫಸ್ಟ್ ಸ್ಟಾರ್ಟಾಗಿ 129ಗೆ ಎಂಡಾಯಿತು. ಮತ್ತು ನನ್ನ ಮಗಳಿಗೆ ನನ್ನ ಮಗನಿಗೆ ಇಬ್ರಿಗೂ ಕೂಡ ಆ್ಯಂಟೀರಿಯರೇ ಪ್ಲಾಸೆಂಟ ಆ್ಯಂಟೀರಿಯರೇ ಇತ್ತು. ಫಸ್ಟಿಂದ ಇದ್ದು ಲಾಸ್ಟ್ ಮೂಮೆಂಟ್ವರೆಗೂ ಆ್ಯಂಟೀರಿಯರ್ ಇತ್ತು. ಮಧ್ಯದಲ್ಲಿ ಪೋಸ್ಟೀರಿಯರ್ ಆಗುತ್ತಂತೆ, ಗೊತ್ತಿಲ್ಲ ನನಗದು. ನನಗೆ ಆ್ಯಂಟೀರಿಯರೇ ಇತ್ತು. ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ, ಆರೋಗ್ಯವಾಗಿರಿ, ಒಳ್ಳೆ ಊಟ ತಿನ್ನಿ, ಒಳ್ಳೆ ಹಣ್ಣು ತಿನ್ನಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಮತ್ತು ಪ್ರೆಗ್ನೆನ್ಸಿ ಲೇಡೀಸ್ ನೋಡ್ತಾ ಮತ್ತು ವುಮೆನ್ಸ್ ನೋಡಿ ಇಷ್ಟಪಟ್ಟರೆ, ಪ್ರೆಗ್ನೆನ್ಸಿ ಲೇಡೀಸ್ ಏನು ತಿಂದರೆ ಒಳ್ಳೆಯದು ಮತ್ತು ಯಾವ ಥರ ಇದ್ದರೆ ಒಳ್ಳೆಯದು, ಯಾವ ಮಂತಲ್ಲಿ ಯಾವ ಥರ ಕೇರ್ ಮಾಡಿಕೊಂಡ್ರೆ ತಾಯಿ ಸುರಕ್ಷಿತವಾಗಿರ್ತಾಳೆ ಅನ್ನೋದೆಲ್ಲ ನಿಮಗೆ ಡೀಟೇಲಿಂಗ್ ಬೇಕು. ಬಾಣಂತನದಲ್ಲಿ ಯಾವ ಥರ ಇರಬೇಕು, ಮತ್ತು ಬಾಣಂತೀರು ಏನು ತಿಂದರೆ ಒಳ್ಳೆಯದು, ಪಾಪು ಯಾವ ಥರ ಫೀಡ್ ಮಾಡಿಸಿದ್ರೆ ಒಳ್ಳೆಯದು, ಮತ್ತು ಪಾಪುಗೆ ಯಾವ ತಿಂಗಳಿಂದ ನಾವು ಎಷ್ಟು ತಿಂಗಳು ಹಾಲು ಕುಡಿಸ್ಬೇಕು, ಏನು ಎಲ್ಲ ಫುಲ್ ಡೀಟೇಲಿಂಗ್ ಬೇಕು ಅಂತ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಎಲ್ಲ ವೀಡಿಯೋಸ್ ಮಾಡ್ಕೊಂಡು ಹೋಗ್ತೀನಿ. ಈ ವಿಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ.
ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಹಾಕಿದೆ. ನಾನು ವೀಡಿಯೋಸ್ ಮಾಡಿದ್ರೆ ನಿಮ್ಮ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಎಲ್ಪ್ಫುಲ್ ಆಗದೆ ಅಂತ ತಿಳ್ಕೊತೀನಿ. ನನಗೇನು ಓನ್ ಎಕ್ಸ್ಪೀರಿಯೆನ್ಸ್ ಆಗಿತ್ತು ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Take care, bye.